ನನಗೂ ಸೈಕ್ಲಿಂಗ್ ಮಾಡಲ್ಲಿ ಆಸೆ ಐತಿ. ಅವರು ಖರ್ಚು ಭಾಳ ಆತೈತಿ, ಬೇಡ ಸೈಕ್ಲಿಂಗ್ ಏನು ಮಾಡ್ತಿ, ಬೇರೆ ಏನೇ ಇಲ್ಲೇ ಶಾಲಿ ಕಲಿ.
ಅವ ಸೈಕಲ್ ಬೇಕು ಬೇಕು ಅಂತಂದ್ರೂ ನಾನು ಅವ್ನಿಗೆ ಫಸ್ಟಿಗೆ ಸೈಕಲ್ ಮಾಡೋದು ಆಗಂಗಿಲ್ಲಪ್ಪ ಬೇಡ ಅಂದ್ರೂ, ಇಲ್ಲಮ್ಮ, ನನ್ನ ಅರ್ಬಿ ಹೊಲ್ದಿದ್ರ ಬಟ್ಟಿ ದುಡ್ಡಿನಾಗಿನ ಸ್ವಲ್ಪ ಸ್ವಲ್ಪ ಉಳಿಸಿ ಸಾಲ ಅದು ಮಾಡಿ ಇವನಿಗೆ ಸೈಕಲ್ ಕೊಡಿಸಿದ್ದೆ ರೀ.
ಕೋಚಿಂಗ್ ತೊಗೊಂಡಾಗ ಒಂದು ವರ್ಷ ನ್ಯಾಷ್ನಲ್ ಸೆಲೆಕ್ಟ್ ಆದ್ನಿ ರೀ. ಆದ್ರೆ ಅಲ್ಲಿ ನನ್ನ ಕಡೆ ಸೈಕಲ್ ಕಟ್ಟ ಸರಿ ಇರ್ಲಾರ್ದಕ್ಕಾಗಿ ಚೈನ್ ಬೀಳೋದು, ಒಂದು ಸ್ವಲ್ಪ ಸೈಕಲ್ ಪ್ರಾಬ್ಲಮ್ ಆಗಿ ನ್ಯಾಷ್ನಲ್ ಮೆಡಲ್ ಮಾಡೋಕ್ಕಾಗಲಿಲ್ಲ ರೀ ಅವಾಗ. ಪ್ರಯತ್ನ ಪಟ್ಟು ಈ ವರ್ಷ ನಾ ನ್ಯಾಷ್ನಲ್ಗೆ ಹೋದಾಗ ಅಲ್ಲಿ ಸೆಕೆಂಡ್ ಪ್ಲೇಸ್ ಆಯ್ತು ರೀ ಟೀಮಲ್ಲಿ. ಇನ್ನೂ ಮುಂದೆ ಚಲೋ ಮಾಡಬೇಕು, ಇನ್ನೂ ಗೋಲ್ಡಿಗಾಗಿ ಪ್ರಯತ್ನ ಪಡ್ಬೇಕು ಅಲ್ಲಿ ಆದರೂ ಅಂತ ಆಸೆ ಐತಿ. ನಂಗೆ ನಮ್ಮೂರು ಸೈಕ್ಲಿಂಗ್ ಅಂತ ಭಾಳ ಫೇಮಸ್, ಸೈಕ್ಲಿಂಗ ಕುಸ್ತಿ.
ಹಾಂ.
ಹಂಗಾಗಿ ನಾನು ಸೈಕ್ಲಿಂಗ್ ಮಾಡ್ಬೇಕು ಅನ್ನೋ ಹಂಬಲದಿಂದ ಸೈಕ್ಲಿಂಗ್ ಮಾಡಕತ್ತೀನಿ. ನಾ ಸೈಕ್ಲಿಂಗ್ ಮಾಡಕತ್ತು ಒಂದು ಮೂರು ವರ್ಷ ಆಯ್ತು ಈಗ.
ಹಾಂ.
ಅದ್ರಾಗ ಮೈಸೂರು ದಸರಾ ರೇಸ್ ಆಡಕತ್ತು ನಾನು ಎರಡು ವರ್ಷ ಆಯಿತು. ಮೈಸೂರು ರೇಸ್ನಲ್ಲಿ ಫಸ್ಟ್ನೇ ಸಲ ಓಡಿಸಿದಾಗ ಅಲ್ಲಿ ನನ್ನ ಕಡೆ ಸೈಕಲ್ ಇರಲಿಲ್ಲ. ಬೇರೆದವ್ರ ಸೈಕಲ್ ಇಸ್ಕೊಂಡು ಹೋಗಿ ಓಡಿಸಿದಾಗ ಅವಾಗ ಫಸ್ಟ್ ಟೈಮ್ ಎಲ್ಲ ಕರ್ನಾಟಕ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರೋ ಸೀನಿಯರ್ ಜೂನಿಯರ್ಸ್ ಎಲ್ಲ ಕೂಡಿ ಬಿಡ್ತಾರೆ ಆ ರೇಸಲ್ಲಿ. ಅವಾಗ ನಾವು ಓಡಿಸಿದಾಗ ಅಲ್ಲಿ ನಂದು ಫೋರ್ತ್ ಪ್ಲೇಸ್ ಆಗಿತ್ತು. ಅವಾಗ ಫೋರ್ತ್ ಪ್ಲೇಸ್ ಆಗೈತಿ, ನಾನು ನಮ್ಮ ಸ್ಟೇಟ್ದಾಗ ಮೆಡಲ್ ಮಾಡೀನಿ ಅನ್ನೋ ಖುಷಿ ಇತ್ತು. ಎರಡನೇ ಸಲ ಹೋದಾಗ ನಾ ಈ ಸಲ ಇನ್ನೂ ಹೋದ ಸಲಕ್ಕಿಂತ ಚಲೋ ಮಾಡಬೇಕು ಅನ್ನೋ ಆಸೆ ಇತ್ತು. ಅವಾಗ ನಾ ಸೈಕಲ್ ಓಡಿಸೋ ಹೊತ್ನ್ಯಾಗ ನನ್ನ ವೀಲ್, ಬ್ಯಾಕ್ ವೀಲ್ ಪಂಚರ್ ಆಯಿತು. ಆ ವೀಲ್ ಪಂಚರಾಗ ನನ್ನ ಕಡೆ ಯಾವುದೇ ಥರ ವೀಲ್ ಇದ್ದಿದ್ದಿಲ್ಲ, ರೇಸ್ ಸ್ಟಾರ್ಟ್ ಇತ್ತು. ಹಾಗಾಗಿ ನಿಂತಾಗ ನಮ್ಮ ರಮೇಶ್ ರಾಠೋಡ್ ಸರ್ ಬಂದರು. ಅವ್ರ ಕಡೆಯೂ ಎಕ್ಸ್ಟ್ರಾ ಸ್ಪೇರ್ ವೀಲ್ ಇರಲಿಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ನಿಂತಾಗ ವಿಠಲ್ ಬುಡಿ ಸರ್ ಅಂತ ಅವರು ಬಂದರು. ಅವ್ರ ಕಡೆ ಒಂದು ಸಾದಾ ವೀಲ್ ಇತ್ತು, ಬ್ಯಾಕ್ ವೀಲ್. ಆ ವೀಲನ್ನು ಅವ್ರು ಹಾಕಿ ಕೊಟ್ಟರು. ಅವರು ವೀಲನ್ನು ತೊಗೊಂಡು ಹೋಗುವಷ್ಟರಲ್ಲಿ ಬಂಚ್ತು ಸಿಕ್ಕಾಪಟ್ಟೆ ಒಂದು ಲ್ಯಾಪ್ ಅಷ್ಟು ಗ್ಯಾಪ್ ಆಗಿಬಿಟ್ಟಿತ್ತು. ಆ ಒಂದು ಲ್ಯಾಪ್ ಗ್ಯಾಪ್ ಕವರ್ ಮಾಡ್ಕೋಬೇಕಂದು ನಂಗೆ ಒಂದು ಸ್ವಲ್ಪ ಹೆಲ್ಪ್ ಇನ್ನಾಯಿತು. ಆದರೂ ಕೂಡ ಬಂಚ್ನ ಹೋಗಿ ಹಿಡಿದು ಸ್ಪ್ರಿಂಟಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಅಲ್ಲಿ ಆರನೇ ಸ್ಥಾನ ಪಡ್ಕೊಂಡೆ. ಮತ್ತೊಮ್ಮೆ ನಂಗೆ ಚಾನ್ಸ್ ಸಿಕ್ಕಿತ್ತು ಎರಡನೇ ವರ್ಷ. ಅವಾಗ ನಾ ಇನ್ನೊಂದು ಚಲೋತ್ನಾಗ ಮಾಡ್ಬೇಕಂತ ನಂಗೆ ಅನಿಸಿತ್ತು. ಯಾಕಂದ್ರೆ ಹೋದ ಸಲ ಆರನೇ ಪ್ಲೇಸ್ ಆಗೈತಿ, ಈ ಸಲ ಆಗ್ಲಿಕ್ಕೆ ಸರಿಯಲ್ಲ, ಇನ್ನೂ ಮುಂದೆ ಮಾಡ್ಬೇಕಂತಂದು ಅವಾಗ ಓಡಿಸಿದಾಗ ನನ್ನ ನಾಲ್ಕನೇ ಪ್ಲೇಸ್ ಆಗಿತ್ತು. ಅದು ಇನ್ನೂ ಮುಂದೆ ಚಲೋ ಮಾಡಬೇಕು, ಇನ್ನೂ ಗೋಲ್ಡಿಗಾಗಿ ಪ್ರಯತ್ನ ಪಡ್ಬೇಕು ಅಲ್ಲಿ ಆದರೂ ಅಂತ ಆಸೆ ಐತಿ. ನಮ್ಮ ಮೈಸೂರು ದಸರಾ ಆಗಿದ ಕೂಡಲೇ ನಮ್ಮ ಮುಂದೆ ಮುಂದಿನ ಇವೆಂಟ್ ಇದ್ದು ನ್ಯಾಷ್ನಲ್ ಸ್ಟೇಟ್ ಲೆವೆಲ್ ಅಂತ.
ಮತ್ತೆ ಊರಿಗೆ ಬಂದು.
ಅವಾಗ ನಮ್ಮ ಹಾಸ್ಟೆಲಲ್ಲಿ ಟ್ರಯಲ್ ತೊಗೋತಾರೆ. ಹಾಸ್ಟೆಲ್ ಟ್ರಯಲ್ ಅಂದರೆ ಸ್ಟೇಟ್ ಲೆವೆಲ್ಗೆ ಆಯ್ಕೆ ಮಾಡ್ಕೋತಾರೆ ಹಾಸ್ಟೆಲಲ್ಲಿ. ಅವಾಗ ಹಾಸ್ಟೆಲ್ ಟ್ರಯಲ್ ಮಾಡಿದಾಗ ನಾನು ಅಲ್ಲಿ ಫಸ್ಟ್ ಮಾಡಿದ್ದೆ. ಫಸ್ಟ್ ಮಾಡೋಣ ನಾನು ಮುಂದೆ ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಮಾಡಬೇಕು ಅನ್ನೋ ಹಂಬಲ ಹುಟ್ಟಿತ್ತು. ಅಲ್ಲಿ ಸ್ಟೇಟ್ ಲೆವೆಲ್ ಫಸ್ಟ್ ಮಾಡಬೇಕಾದಾಗ ತರ್ಟಿ ಇಪ್ಪತ್ತು ಕಿಲೋಮೀಟ್ರ್ ಟೈಮ್ ಟ್ರಯಲ್ ಇತ್ತು ನಮಗೆ ಇಂಡಿವಿಜುವಲ್. ಅಲ್ಲಿ ಬೇರೆದವ್ರ ಸೈಕಲ್ ಇಸ್ಕೊಂಡು ಓಡಿಸಿ ಅಲ್ಲಿ ಟೈಮ್ ಟ್ರಯಲಲ್ಲಿ ಸೆಕೆಂಡ್ ಪ್ಲೇಸ್ ಮಾಡಿದೆ. ಸೆಕೆಂಡ್ ಪ್ಲೇಸ್ ಮಾಡೋಣ ಒಂದು ಸ್ವಲ್ಪ ಇರಲಿ, ನಾನು ನ್ಯಾಷ್ನಲಲ್ಲಿ ಆದರೂ ಇನ್ನೂ ಚಲೋ ಓಡಿಸ್ಬೇಕು ಅಂತ ಅಂದ್ಕೊಂಡು ನ್ಯಾಷ್ನಲ್ ಹೊಡಿಬೇಕು ಅಂದ್ಕೊಂಡೆ. ಅವಾಗ ಅವ್ರ ಕೋಚು ಎಲ್ಲರೂ ಸರು ಇನ್ನೂ ಹೆಚ್ಚಿನ ಪ್ರಾಕ್ಟೀಸ್ ಮಾಡಿ ನ್ಯಾಷ್ನಲ್ಗೆ ರೆಡಿ ಆದ್ವಿ. ನ್ಯಾಷ್ನಲ್ಗೆ ರೆಡಿ ಆಗ ನಾವು ನಮ್ಮ ಕರ್ನಾಟಕ ಟೀಮ್ ತೊಗೊಂಡು ಒಡಿಸ್ಸಾ ರಾಜ್ಯಕ್ಕೆ ಹೋಗಿ ಒಡಿಸ್ಸಾ ರಾಜ್ಯ ಒಳಗೆ ಪುರಿಯಲ್ಲಿ ಒಂದು ಎರಡು ಮೂರು ದಿವ್ಸ ಅಡ್ವಾನ್ಸ್ ಹೋಗಿ ಪ್ರಾಕ್ಟೀಸ್ ಮಾಡಿ ಅಲ್ಲಿ ಓಡಿಸಿದ್ವಿ. ಆವಾಗ ನಾನು ಸೆಕೆಂಡ್ ಆಗಿದ್ದ ಕಾರಣ ನಂಗೆ ಮೂರು ಇವೆಂಟ್ ಸಿಕ್ಕಿದ್ದು. ಅದರಲ್ಲಿ ಫಸ್ಟ್ ಟೈಮ್ ಟ್ರಯಲ್ ಇವೆಂಟ್ ಇತ್ತು, ಅದು ಇಪ್ಪತ್ತು ಕಿಲೋಮೀಟ್ರ್ ಇತ್ತು. ಅದರಲ್ಲಿ ಎಂಟನೇ ಸ್ಥಾನ ಇತ್ತು. ಯಾಕಂದ್ರೆ ಸೈಕಲ್ ಇರಲಿಲ್ಲ, ಹಾಗಾಗಿ ಹೇಗೋ ಏನೋ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ನಾ ಏನೋ ಮಾಡಲೇಬೇಕು ಅನ್ನೋ ಪ್ರಯತ್ನ ಪಟ್ಟಾಗ ಮಾಸ್ಟಾರ್ಟ್ ರೇಸ್ ಇತ್ತು, ಅದು ಹಂಡ್ರೆಡ್ ಕಿಲೋಮೀಟ್ರ್ ರೇಸ್ ಅಂತ. ಅದರಲ್ಲಿ ಪ್ರಯತ್ನ ಪಟ್ಟಾಗ ಒಂದು ಸ್ವಲ್ಪ ಬಂಚ್ ಪ್ರಾಬ್ಲಮ್ ಆಗಿ ಸೈಕಲ್ ಪ್ರಾಬ್ಲಮ್ ಆಗಿ ಅಲ್ಲಿ ಆಗಲಿಲ್ಲ. ಹಾಗಾಗಿ ತುಂಬ ಒಂದು ಸ್ವಲ್ಪ ಬೇಜಾರಾಗಿ ಏನು ಮಾಡೋದು ಇನ್ನು ಹಂಗೆ ಹಿಂಗೆ ಪ್ರಯತ್ನ ಪಟ್ಟಾಗ ಅವ್ರು ಇವರು ನಮ್ಮಲ್ಲಿ ಸ್ಟೇಟ್ದಿಂದ ಬಂದವ್ರ ಹತ್ತಿರ ರಿಕ್ವೆಸ್ಟ್ ಮಾಡಿಕೊಂಡು ಚಲೋ ಬೇರೆ ಸೈಕಲ್ ಕೇಳಿಕೊಂಡು ಕೋಚ್ ಸರು ಮ್ಯಾನೇಜರ್ ಸರು ಅಂತ ಅವ್ರ ಕಡೆ ಕೇಳಿಕೊಂಡು ಇಲ್ಲೇ ನಮ್ಮ ಊರಲ್ಲಿರುವಂಥ ಉದಯ ಅಂತ ಅಣ್ಣ ನಮ್ಮಲ್ಲಿ ಸೀನಿಯರ್ ಇದ್ದಾನೆ, ಅವ್ನ ಸೈಕಲ್ ಇಸ್ಕೊಂಡು ಅವ್ನ ಸೈಕಲ್ ತೊಗೊಂಡು ನಾನು ಟೀಮಲ್ಲಿ ಓಡಿಸಿದ್ದೆ. ಆ ಟೀಮಲ್ಲಿ ಓಡ್ಸೋಣ ನಮ್ಮ ಟೀಮು ಮೂವತ್ತು ಕಿಲೋಮೀಟ್ರ್ ಟೀಮ್ ಟೈಮ್ ಟ್ರಯಲ್ ಇತ್ತು. ಆ ಮೂವತ್ತು ಕಿಲೋಮೀಟ್ರ್ ಟೀಮ್ ಟೈಮ್ ಟ್ರಯಲಲ್ಲಿ ಸ ಎರಡನೇ ಸ್ಥಾನ ಪ ಬೆಳ್ಳಿ ಪದಕ ಬಂತು.
ನನ್ನ ಹೆಸರು ಲಕ್ಷ್ಮೀ ಲಚ್ಚಾರಾಮ್ ರಜಪೂತ್ ರೀ. ನಾವು ಇಲ್ಲಿ ಊರು ನಮ್ಮದು ಕುಂಬಾರಳ ಅಂಥೇಳಿ. ಇದು ನನ್ನ ಮಗ, ಮೂರನೇ ಮಗ ರೀ. ಅಂದ್ರೆ ಇವ್ಕಿಂತ ದೊಡ್ಡವ್ರು ಇಬ್ರು ಅದಾರ ರೀ, ಇವನು ಮೂರನೇದವನು, ಎಲ್ಲಕ್ಕೆ ಸಣ್ಣವನು ರೀ ಇವರು. ಇವು ಈ ಸದ್ಯಕ್ಕಂತೂ ಈಗ ಸೈಕ್ಲಿಂಗ್ ಮಾಡಕತ್ತು ಎರಡು ಮೂರು ವರ್ಷ ಚಾಲು ಆಗೈತೆ ರೀ ಈಗ ಸದ್ಯಕ್ಕಂತೂ. ಆ ಸ್ಟಾರ್ಟಿಂಗ್ ಹೋದ ವರ್ಷ ಅಂತೂ ಸ್ಟೇಟಿಗೆ ಸೆಲೆಕ್ಟ್ ಆಗಿ ಅಲ್ಲಿ ಸೈಕಲ್ ಕೊಯ್ಕೊ ಫಿನ್ಸಿಂಗ್ ಪಾಯಿಂಟ್ನಾಗ ಅದು ಚೈನ್ ಬಿದ್ದು ಎಲ್ಲ ಆಗಿ ಸಾಕಷ್ಟು ಅವನಿಗೆ ಪ್ರಾಬ್ಲಮ್ ಆಗಿ ಸೈಕಲ್ ಕೈ ಕೊಡಿದ್ರಿ. ಈ ವರ್ಷ ಏನೋ ಅವರು ವಿಠಲ್ ಬುರ್ಜಿ ಸರ್ ಫಸ್ಟಿಗೆ ಇಲ್ಲೇ ಒಂದು ವರ್ಷ ಆ ವಿಠಲ್ ಬುರ್ಜಿ ಸರ್ ಕಡೆಗೆ ಟ್ರೈನಿಂಗ್ ತೊಗೊಂಡಿದ್ರಿ. ಆಮ್ಯಾಗ ಈಗ ಎರಡು ವರ್ಷ ಇದು ಎರಡನೇ ವರ್ಷ ಹೋದ ವರ್ಷ ಹೋಗಿದ್ರಿ ಸೆಲೆಕ್ಟ್ ಆಗಿ ಅವರು ಹಾಸ್ಟೆಲ್ಗೆ ಅಂಥೇಳಿ ಸೈಕಲ್ ವತಿಯಿಂದನ. ಈಗ ಹೋಗಿ ಏನದಲ್ರಿ ಸದ್ಯಕ್ಕೆ ಅಲ್ಲಿ ಅವರು ಸಹಾಯದಿಂದ ಯಾರು ಇವ್ರು ಮೇಡಮ್ ಅಲ್ಕಾ ಮೇಡಮ್ ಅವರು, ಆಮ್ಯಾಗ ರಮೇಶ್ ರಾಠೋಡ್ ಅಂತ ಹೇಳ್ರಿ ಸರ್, ಅವರು ಹೆಲ್ಪ್ಲಿಂದ ಅವ್ರು ಕೋಚರ್ ರೀ ಇವರು ಮೇನ್ ಅಂದ್ರೆ ಅವ್ರ ಕೋಚರ್ ಇದು ವತಿ ಅವರಿಂದನ ರಾಜ್ಯಕ್ಕೆ ಫಸ್ಟಿಗೆ ಡಿಸ್ಟಿಕ್ ತೊಗೊಂಡಿದ್ದಿರ್ತಾರೆ, ಆಮ್ಯಾಗ ಜಿಲ್ಲೆಗೆ ತೊಗೊಂಡು ರಾಜ್ಯಕ್ಕೆಲ್ಲ ಸೆಲೆಕ್ಟ್ ಆಗಿ ಅವಾಗ ಸಿಲ್ವರು ಗೋಲ್ಡು ಎರಡೂ ತೆಗೆದನ್ರಿ. ಅಲ್ಲಿ ಸಿಲ್ವರ್ ಗೋಲ್ಡ್ ತೆಗೆದ ಕೂಡ್ಲೇನು ಒಮ್ಮೆ ರಾಷ್ಟ್ರಕ್ಕೆ ಸೆಲೆಕ್ಟ್ ಆದ್ರಿ. ನನಗೂ ಭಾಳ ಖುಷಿ ಆಯ್ತು ರೀ, ನನ್ ಹೇಳ್ಕೊಳಕ್ಕೆ ಅಂತ ಆಗಂಗಿಲ್ಲ ರೀ.
ಕಂಟಿನ್ಯೂ.
ಅವ ಸೈಕಲ್ ಬೇಕು ಬೇಕು ಅಂತಂದ್ರೂ ನಾನು ಅವನಿಗೆ ಫಸ್ಟಿಗೆ ಸೈಕಲ್ ಮಾಡೋದು ಆಗಂಗಿಲ್ಲಪ್ಪ ಬೇಡ ಅಂದ್ರೂ, ಇಲ್ಲಮ್ಮ ನನಗೆ ಎಲ್ಲ ಊರಾಗ ಹೊಡಿತಾರೆ, ನನಗೂ ಬೇಕು ಅಂತ ಹೇಳಿದ್ರಿ. ಆದರೂ ನನ್ಗೆ ಅಲ್ಲಿ ಇಲ್ಲಿ ಸಂಘನ್ಯಾಗ ಏನೋ ನನ್ನ ಅರ್ಬಿ ಹೊಲ್ದಿದ್ರ ಬಟ್ಟಿ ದುಡ್ಡಿನಾಗಿನ ಸ್ವಲ್ಪ ಸ್ವಲ್ಪ ಉಳಿಸಿ ಸಾಲ ಅದು ಮಾಡಿ ಇವನಿಗೆ ಸೈಕಲ್ ಕೊಡಿಸಿದ್ದೆ ರೀ. ಸಾದಾ ಅಂದ್ರೆ ಸೆಕೆಂಡ್ ಹ್ಯಾಂಡ್ ಇರ್ತಿರ್ತಾವಲ್ರಿ, ಆ ಥರ ಫಸ್ಟಿಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಇವನು ಕನ್ನಡ ಸಾಲಿಗೆ ಹೋಗ್ತಾನೆ ರೀ. ಕನ್ನಡ ಸಾಲಿಗೆ ಮೊದಲೆಲ್ಲ ಇವ್ರ ಅಣ್ಣಗಳಿಗೆ ಅವು ಗೌರ್ಮೆಂಟ್ ವತಿಯಿಂದ ಸಾಲಿ ಇದು ಸೈಕಲ್ ಕೊಡ್ತಿದ್ದಾರೆ. ಆ ಸೈಕಲ್ ಮ್ಯಾಗ ಫಸ್ಟ್ ಸ ಮಾಡಿದ್ರಿ ಅವನು. ಗೌರ್ಮೆಂಟ್ ಕೊಟ್ಟಿದ್ದ ಸೈಕಲ್ ಮ್ಯಾಗ ಪ್ರಾಕ್ಟೀಸ್ ಮಾಡಿ ಅವು ಇಲ್ಲ ಹುಡುಗ ಚಲೋ ಅದಾನ ಅಂತ ಹೇಳಿ ವಿಠಲ್ ಬುರ್ಜಿ ಸರ್ ಹೇಳಿದ್ದಾರೆ. ಅವ್ರು ಇಲ್ಲ ನೀವು ತಗೋರಿ ಸರ್, ನನ್ಗೆ ತ್ರಾಸ ಐತ್ರಿ ಅಂತಂದ್ರೆ, ಇಲ್ಲ ನಿಮ್ಗೂ ಸ್ವಲ್ಪ ದುಡ್ಡು ಬಿಟ್ಕೊಡ್ರಿ, ನಾವು ಏನಾರು ಎಲ್ಲರೂ ಹೆಲ್ಪ್ ಮಾಡ್ತೀವಿ, ನೀವು ನೋಡ್ರಿ ತಗೋರಿ ಅಂತ ಮಗ ಚಲೋ ಅದನ್ನ ಅವನಿಗೆ ಮುಂದುವರಿಸ್ರಿ ಅಂತ ಹೇಳದ್ ಬಳಕ ನಾನು ಸಾಲ ಮಾಡಿ ಇವನಿಗೆ ಸೈಕಲ್ ಕೊಡ್ಸೀನಿ. ಈಗ ಅದ ಸೈಕಲ್ ಮ್ಯಾಗ ಮುಂದುವರೆದು ದೇಶಕ್ಕಾಗಲಿ ನಮ್ಮ ಊರು ಕುಂಬಾರಳ್ರಿ ಅದ್ರ ಹೆಸರಾಗಲಿ ನಮ್ಮ ಡಿಸ್ಟಿಕ್ ಇದು ಬಾಗಲಕೋಟು ಎಲ್ಲದಕ್ಕೆ ಈಗ ಹೆಸರು ಒಂದು ಲೆಕ್ಕಕ್ಕೆ ಹೆಸರು ತೊಗೊಂಡು ಬಂದನ್ರಿ. ಅದೇ ರೀತಿ ಈಗ ಜಿಲ್ಲೆಗೆ ರಾಷ್ಟ್ರಕ್ಕೆ ಹೆಂಗೀಗ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಹೆಸರು ಬಂದನ್ ಇವನಿಂದ ರೀ. ಈಗ ಮುಂದೆ ಅದನ್ನು ನಂಗೆ ದೇಶಕ್ಕೂ ಹೆಸರು ಬರ್ಬೇಕನ್ನೋದು ನನ್ಗೆ ಇವು ಮಾಡಕತ್ತು ಬಳಕೆ ಹೋಪ್ ಬಂತು. ಅಮ್ಮ ನಾನು ಮಾಡ್ತೀನಿ ಅಂತ ಅವ ಹೇಳಿದ ಬಳಿಕ ನಂಗೆ ಧೈರ್ಯ ಇದ್ದಿದ್ದಿಲ್ಲ. ಆದರೂ ಇಲ್ಲಮ್ಮ ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ, ನನ್ಗೆ ಗ್ಯಾರಂಟಿ ಅಂತ ಹೇಳ್ದಲ್ರಿ. ಅವಾಗಿಂದ ನಾನು ಹೇಳಿದೆ, ನೀ ಮಾಡೋದಾದ್ರೆ ನಮ್ಮ ದೇಶಕ್ಕಾಗಿ ಮಾಡು, ನನಗೋಸ್ಕರ ಅನ್ನೋದ್ಕಿಂತಲೂ ನೀ ಹ್ಯಾಂಗೆ ನಮ್ಮವ್ವಾಗ ಹೇಳ್ಕೊಡ್ತಿಲ್ಲ ಮಾತು, ಹಂಗೆ ದೇಶಕ್ಕೆ ಒಂದು ಮಾತು ಕೊಡು. ನಾನು ನಿನ್ಗೆ ನನ್ನ ಜೀವನ ಇರೋದ್ರೊಳಗಾಗಿ ನನ್ನ ಸೈಕಲ್ ಬಿಡೋದ್ರೊಳಗಾಗಿ ನಾನು ನಿಮ್ಮ ದೇಶಕ್ಕೆ ಅಂಥೇಳಿ ಒಂದು ಗೋಲ್ಡ್ ಏನು ನಮ್ಮ ಕಾಣಿಕೆ ಅಂತ ಹೋಗಲಿ ಅಲ್ಲಿಗೆ ಹೆಂಗಾದ್ರೂ ನಮ್ಗೆ ದೇಶಕ್ಕೆ ಮೆಡಲ್ಸ್ ಇವು ಚಾಂಪಿಯನ್ಶಿಪ್ನಾಗ ಕಮ್ಮಿ ಅದಾವ್ರಿ ಭಾಳಷ್ಟು. ಯಾವುದೇ ಗೇಮ್ನಾಗ ತೊಗೊಂಡ್ರು ಯಾವುದು ಜಾಸ್ತಿ ಹಂಗೆ ಬಂದೇ ಇಲ್ರಿ, ಎಲ್ಲ ಚೀನಾ ಅವ್ರವ್ರೇ ಹೊಡ್ಕೊಂತಿರ್ತಾರೆ. ಹಂಗೆ ನಮಗೂ ಇಂಡಿಯಾಕ್ಕೆ ನನ್ಗೆ ಒಂದು ಭಾರತಕ್ಕೆ ಹೆಸರು ಬರಲಿ, ನನ್ನ ಮಗ ಭಾರತದಾಗ ಮಿಂಚಲಿ ಅಂತ ಹೇಳಿ ನನ್ಗೆ ಆಸೆ ಪಡ್ತಿದ್ದೀನಿ ರೀ ನಾನು.